ಆ್ಯಕ್ಟಿಂಗ್ ಅಂತೂ ಎಕ್ಸ್ಟ್ರಾರ್ಡಿನರಿ ಇದೆ. ಯಾಕೆಂದ್ರೆ ಅದನ್ನ ನಾವು ಹೇಳಂಗಿಲ್ಲ. ಒಂದೇ ಒಂದು ಹೇಳೋದೇನೆಂದರೆ, ಒಳ್ಳೆ ಸಿನಿಮಾ ಬಂದರೆ ನೋಡ್ತಾರೆ ಅಂತ ಹೇಳ್ತೀರಾ. ಈ ಸಿನಿಮಾ ಹೆಂಗೆ ನೋಡ್ತಾರೆ ಅಂದರೆ ಥಿಯೇಟ್ರಲ್ಲಿ ಟಿಕೆಟ್ ಸಿಗಲ್ಲ, ಕಾದು ಅಷ್ಟು ಸೂಪರ್ ಆಗಿದೆ ಮೂವಿ. sonal ಮೇಡಮ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಕಲಾವಿದರಿಗೂ ತುಂಬ ಚೆನ್ನಾಗಿದೆ. ಶ್ರುತಿ ಮೇಡಮ್ ಅಂತೂ ಅವ್ರ ಆ್ಯಕ್ಟಿಂಗ್ ಎಕ್ಸ್ಟ್ರಾರ್ಡಿನರಿ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಒಂದು ಒಳ್ಳೆ ಮೂವಿ ಬಂದಿದೆ, ಮಿಸ್ ಮಾಡ್ಕೋಬೇಡಿ. ಎಲ್ಲರೂ ಬಂದು ನೋಡಿ, ಸಪೋರ್ಟ್ ಮಾಡಿ. All the best.
ತುಂಬಾ ಖುಷಿ ಆಯಿತು. ಸಿನಿಮಾಲಿ ಏನಿದೆ ಏನಿಲ್ಲ ಅಂತ ಹೇಳೋದಕ್ಕಿಂತ ಕೊನೆಯ ಇಪ್ಪತ್ತು ನಿಮಿಷ ಆ ಕ್ಲೈಮ್ಯಾಕ್ಸ್ ಪಾರ್ಟ್ ಇದೆಯಲ್ಲ, ಕಿಕ್ಕೇ ಇರುತ್ತೆ. ಆ್ಯಂಡ್ ವಿನೋದ್ ಅವರು, ವಿನೋದ್ ಸರ್ ಅವರು ತುಂಬಾ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಫೈಟ್ ಇದುವರೆಗೂ ನೋಡಿದ್ದೀವಿ, ಅವ್ರು ಫೈಟ್ ಮಾಡ್ತಾರೆ, ಬೇರೆದು ಎಲ್ಲನೂ ಇದೆ, ಬಟ್ ಇದರಲ್ಲಿ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಆ್ಯಂಡ್ ಖಂಡಿತವಾಗ್ಲೂ ಕಣ್ಣಲ್ಲಿ ನೀರು ತರಿಸ್ತಾರೆ. ಸೊ ಮಾದೇವಾಗೆ ಆಲ್ the very best.
ಈ ಮಾದೇವ ಎಸ್ಪೆಷಲಿ ಇದರ ಕಥೆ, ಇದು ನಿರೂಪಿಸಿರುವಂಥ ರೀತಿ, ಎಲ್ಲದಕ್ಕಿಂತ ಮಿಗಿಲಾಗಿ ಒಬ್ಬರೊಬ್ಬರು ಪರ್ಫಾರ್ಮ್ ಮಾಡಿರುವಂಥ ರೀತಿ. vinod Prabhakar ಅವರ ಬಹುಶಃ ಕೆರಿಯರಲ್ಲೇ one of the best films ಅನ್ಸುತ್ತೆ. ಅಷ್ಟು ಪವರ್ಫುಲ್ಲಾಗಿ ಆ ಪಾತ್ರವನ್ನು ಆಹ್ವಾನಿಸಿದ್ದಾರೆ ಅವರು. sonal ಅವರು ತುಂಬ ಅದ್ಭುತವಾಗಿ ನಟಿಸಿದ್ದಾರೆ. ಶ್ರುತಿ ಅವರಂತೂ ಬೆರಗುಗೊಳಿಸ್ತಾರೆ.
ಎಲ್ಲದಕ್ಕೂ ಆಪ್ಟ್ ಆಗುವಂಥದ್ದು. ನಂಗೆ ಪರ್ಸ್ನಲಿ ಬಹಳ ಬಹಳ ಇಷ್ಟ ಆಯಿತು ಅವ್ರ ಪಾತ್ರ. ಇನ್ನು sonal ಅವರು ತುಂಬ ಮುದ್ದಾಗಿ ಕಾಣಿಸ್ಕೊಂಡಿದ್ದಾರೆ. ಹಳ್ಳಿ ಹುಡುಗಿ ಅಂತ ಅಂದರೆ ಪಕ್ಕಾ ಸೂಟ್ ಆಗಿದ್ದಾರೆ. ಶ್ರುತಿ ಅಮ್ಮ ಬಂದಾಗ ನಿಜವಾಗ್ಲೂ ನಾನೇ ವಿಷಲ್ ಹೊಡೆದೆ, ಅಷ್ಟು ವಿಭಿನ್ನವಾದಂತಹ ಪಾತ್ರ. ತುಂಬ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇರುವಂಥ ಸಿನಿಮಾ. ಆ್ಯಂಡ್ ಹಳ್ಳಿಯ ಸೊಗಡು ಜೊತೆಗೆ ಒಂದು ಕಲ್ಟ್ ಫೀಲ್, ಆಲ್ಸೋ ಕಮರ್ಷಿಯಲ್, ಇದಿಷ್ಟನ್ನು ಮಿಕ್ಸ್ ಮಾಡೋದು ಬಹಳ ಕಷ್ಟ ಸಿನಿಮಾಗಳಲ್ಲಿ. ತುಂಬ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾರೆ. ಆ್ಯಂಡ್ ಫೈಟ್ ಸಖತ್ತಾಗಿದೆ. ಸೊ ದಯವಿಟ್ಟು ಎಲ್ಲರೂ ಸಿನಿಮಾ ಥಿಯೇಟ್ರಿಗೆ ಬಂದು ಇಂಥ ಒಳ್ಳೆ ಸಿನಿಮಾಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕನ್ನಡ ಸಿನಿಮಾಗಳನ್ನು ಹೆಚ್ಚೆಚ್ಚು ನೋಡೋಣ. ಆ್ಯಂಡ್ ಒಳ್ಳೆ ಸಿನಿಮಾ. ಇಡೀ ತಂಡಕ್ಕೆ ನನ್ನ ಕಡೆಯಿಂದ good luck, best wishes. And direction Naveen sir ಕೂಡ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ನಂಗೆ ಪರ್ಸ್ನಲಿ ಫೈಟ್ಸ್ ತುಂಬಾ ಇಷ್ಟ ಆಯಿತು. ಒಳ್ಳೆ ಲವ್ ಸ್ಟೋರಿ ಕಮ್ ಆ್ಯಕ್ಷನ್, ಸ್ವಲ್ಪ ಸಸ್ಪೆನ್ಸ್ ಕೂಡ ಇರುವಂಥ ಸಿನಿಮಾ. ಎಲ್ಲರೂ ನೋಡಿ ಪ್ರೀತಿಯಿಂದ ಹಾರೈಕೆ.
ಎಲ್ರಿಗೂ ನಮಸ್ಕಾರ. ಡೈರೆಕ್ಟರ್ ಸರ್ ಆಗಿರಲಿ, ಇಲ್ಲ ವಿನೋದ್ ಸರ್ಗಾಗಿರಲಿ, sonal ಮೇಡಮ್, ಶ್ರುತಿ ಅಮ್ಮ, ಪ್ರತಿಯೊಬ್ಬರು ಪ್ರತಿಯೊಬ್ಬರದ್ದು ಉದ್ದೇಶ ತುಂಬ ಚೆನ್ನಾಗಿದೆ. ಅದೇ ಥರ ಈ ಸಿನಿಮಾನೂ ತುಂಬ ಚೆನ್ನಾಗಿದೆ. ತುಂಬ ಬಿಟ್ಕೊಡೋಕ್ಕಾಗಲ್ಲ, ಬಟ್ ತುಂಬ ದಿವಸ ಆದಮೇಲೆ ಒಂದು ಒಳ್ಳೆ ಕನ್ನಡ ಸಿನಿಮಾ ನೋಡಿದ್ದೀನಿ ಅನ್ನೋ ಖುಷಿಯಲ್ಲಿ ಇವತ್ತು ನಾನು ಹೋಗ್ತಾಯಿದ್ದೀನಿ. ತಿರ್ಗಾ ಇದೇ ಸಿನಿಮಾನ ಥಿಯೇಟ್ರಲ್ಲಿ ಬಂದು ನೋಡೋ ಒಂದು ಆಸೆ ನನ್ನಲ್ಲಿದೆ. ನೀವೆಲ್ಲರೂ ಬನ್ನಿ ನೋಡಿ. Thank you.
ಕನ್ನಡ ಮತ್ತು ಎಲ್ಲ ಭಾಷೆಗಳಲ್ಲಿ ಐನೂರು ಚಿತ್ರಗಳನ್ನು ಮಾಡಿ ಇವತ್ತು ಅವರ ಧ್ವನಿ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಕೇಳಿ ಸಂತೋಷ ಪಡುವಂಥ ಒಬ್ಬ ಆ್ಯಕ್ಟರ್. ಅದೇ ಹಾದಿಯಲ್ಲಿ ಇವತ್ತು vinod Prabhakar ಅವರು ಇಲ್ಲಿಗೆ ಇಪ್ಪತ್ತ್ಮೂರು ಚಿತ್ರಗಳನ್ನು ಮಾಡಿ ಇವತ್ತು ಕನ್ನಡದ ನಟ.
ಆದರೆ ಅದನ್ನು ಥಿಯೇಟ್ರಲ್ಲಿ ಜನ ಬರೋ ಥರ ಮಾರೋ ಮಾಡೋದು ನೀವು ಮೀಡಿಯಾದವರು. ಇವತ್ತು ಟೈಗರ್ ಪ್ರಭಾಕರ್ನ ನೀವು ನೋಡಿಲ್ಲ. ನಮ್ಮ ಯಜಮಾನ್ರು ಸುಧೀರ್ ಅವರು ಅವರು ಒಟ್ಟೊಟ್ಟಿಗೆ ಪಾಠ ಮಾಡಿದವರು. ಆ ಟೈಗರ್ ಪ್ರಭಾಕರ್ ಬಂದು ಆ ಬಾಡಿ ಹಿಡ್ಕೊಂಡು ಹಿಂಗೆ ನಿಂತ ಅಂದರೆ ಜನ ತಮಗೆ ಗೊತ್ತಿಲ್ಲದೆ ಚಪ್ಪಾಳೆ ತಟ್ತಾನೇ ಇರೋರು. ಅವರನ್ನು ನೀವು ನೋಡಿಲ್ಲ. ಸೊ ಅವ್ರ ಮಗ ಇವತ್ತು ಬಾಡಿ ಹಿಡ್ಕೊಂಡು ನಿಂತ ಅಂತಂದರೆ ಟೈಗರ್ ಪ್ರಭಾಕರ್ ಬಂದಿದ್ದಾರೆ ಅಂತ ಮತ್ತೆ ಒಂದ್ಸರಿ ಎಲ್ಲರಿಗೂ ಜ್ಞಾಪಕ ಬರ್ತಾ ಇದ್ದಾರೆ. ಅದ್ಭುತವಾಗಿ ಪಾತ್ರ ಮಾಡಿದ್ದಾನೆ. ಮಾವಿನ ಮರದಲ್ಲಿ ಮಾವಿನ ಹಣ್ಣೆ ಹುಟ್ಟೋದು, ಪ್ರಭಾಕರ್ ಹೊಟ್ಟೆಯಲ್ಲಿ ವಿನೋದ್ ಪ್ರಭಾಕರೇ ಹುಟ್ಟೋದು. ಅವ್ರ ಪಾತ್ರಗಳನ್ನೆಲ್ಲ ನಾವು ನೋಡಿದ್ದೀವಿ. ಆ ಅಣ್ಣ ನಡೆಯೋದು, ಆ ಅಣ್ಣ ಊಟ ಮಾಡೋ ಸ್ಟೈಲು ಎಲ್ಲ ನಮಗೆ ಗೊತ್ತು. ಸೊ ಇವತ್ತು ಅವನಿಗೆ ಗೊತ್ತಿಲ್ಲದೆ ಆ ಜೀನ್ಸ್ ಅವನಲ್ಲಿ ಕಾಣ್ತಾ ಇದೆ. ಅದ್ಭುತವಾದ ನಟ ಆಗ್ತಾ ಇದ್ದಾನೆ. ಸೊ ಅವರು ಅವರಿಗೆಲ್ಲ ನೀವು ಮೀಡಿಯಾದವರು ಸ್ಫೂರ್ತಿ ಕೊಟ್ಟು ಟಾನಿಕ್ ಕೊಟ್ಟು ಅವ್ರನ್ನ ಬೆಳೆಸ್ಬೇಕು. ಇನ್ನು ಶ್ರುತಿ ಮ್ಯಾಮ್ ಚಿತ್ರ ನೋಡಬೇಕು ಅಂದರೆ ಎಲ್ಲರೂ ಖರ್ಚಿಫ್ ಹಿಡ್ಕೊಂಡೇ ಹೋಗೋದು, ಖರ್ಚಿಫ್ ಹಿಡ್ಕೊಂಡು ಹತ್ಕೊಂಡು ಹತ್ಕೊಂಡು ಕಣ್ಣೆಲ್ಲ ಊದಿಸ್ಕೊಂಡು ಬರೋದು. ಇವತ್ತು ಅವರು ಡಾನು, ನಾನು ಶ್ರುತಿ ಅಳಬುರ್ಕಿ ಅಲ್ಲ, ನಾನು ಡಾನು ಅನ್ನೋದು ತೋರಿಸ್ಕೊಟ್ಟಿದ್ದಾರೆ. ಸೊ ಅದು ಕಲಾವಿದನಲ್ಲಿ ಇರೋ ಒಂದು ಟ್ಯಾಲೆಂಟ್, ಕಲೆ. ಅದು ಅದಕ್ಕೆ ಯಾವ ಶಕ್ತಿನೂ ಬೇಕಾಗಿಲ್ಲ. ಅದಕ್ಕೆ ಕಲಾವಿದರನ್ನ ಎಲ್ಲರೂ ಗಂಧರ್ವರು ಅಂತ ಕರೀತಾರೆ. ಇವರೆಲ್ಲ ಗಂಧರ್ವರು. ಇನ್ನು ನಮ್ಮ ಸೊಸೆ ಬಗ್ಗೆ ನಾನೇನು ಹೇಳಬೇಕಾಗಿಲ್ಲ. ಮುದ್ದು ಮುದ್ದಾಗಿರೋ ಮುದ್ದುಗಿಣಿ, ಅವಳಿಗೂ ದೇವ್ರು ಒಳ್ಳೇದು ಮಾಡಲಿ. ಅದರಲ್ಲಿ ಸಮುದ್ರ ಪಾಠ ಮಾಡಿದವರು ಎಕ್ಸ್ಟ್ರಾಡಿನರಿ ಮಾಡಿದ್ದಾರೆ. ಈಗ ಆ ಶ್ರೀನಗರ ಕಿಟ್ಟಿಯವರು, ಇವರೆಲ್ಲರಿಗೂ ದೇವರ ಆಶೀರ್ವಾದ ಸಿಗಲಿ.
ಕಿಟ್ಟಿ, ಶ್ರೀನಗರ ಕಿಟ್ಟಿಯವರು.
ಆ ರಾಘವೇಂದ್ರ ಸ್ವಾಮಿ ಇವ್ರನ್ನೆಲ್ಲ ಎಲ್ಲೋ ಹೋಯ್ತಾನೆ. ಯಾಕೆಂದರೆ ಬೇಡ್ರ ಕಣ್ಣಪ್ಪ ಮಾಡುವಾಗ ರಾಜ್ಕುಮಾರ್ ಅವರು ಎರಡೆರಡು ದಿವಸ ಊಟನೇ ಕೊಡ್ತಾ ಇರಲಿಲ್ವಂತೆ. ಇದೇನು ಪಿಕ್ಚರ್ ಮಾಡ್ತಾ ಇದ್ದಾರೆ ನನಗೆ ಅಂತ ಬೇಜಾರು ಮಾಡ್ಕೊಂಡಿರೋ ದಿನಗಳನ್ನು ನಾವು ನೋಡಿದ್ದೀವಿ. ಇವತ್ತು ಆ ಬೇಡ್ರ ಕಣ್ಣಪ್ಪ ಅವ್ರಿಗೆ ಹೆಂಗೆ ಆಶೀರ್ವಾದ ಮಾಡ್ದ, ಈ ಮಾದೇಶ ಇವರಿಗೆ ಆಶೀರ್ವಾದ ಮಾಡ್ತಾನೆ. ಅದಕ್ಕೆ ಮಾದೇಶನಿಗೆ ಜೈವಾಗಲಿ, ಜೈವಾಗಲಿ, ಜೈವಾಗಲಿ.
ಚಿತ್ರವನ್ನು ಪೂರ್ತಿಯಾಗಿ ನಾವು ವೀಕ್ಷಣೆ ಮಾಡಿದ್ದೇವೆ. ಈ ಚಿತ್ರದ ನಿರ್ಮಾಪಕರಾದಂಥ ಕೇಶವ ಅವರ ಅಮ್ಮ ಆಗ್ತೀನಿ ನಾನು ವರಸೆಯಲ್ಲಿ, ಹಾಗಾಗಿ ಅವರ ಚಿಕ್ಕಮ್ಮ ಆಗ್ತೇನೆ. ಪೂರ್ಣಿಮಾ ಶ್ರೀನಿವಾಸ್ ಅಂತೇಳಿ ನಾನು ಹಿರಿಯೂರಿನ ಮಾಜಿ ಶಾಸಕಿ. ಭಾಳ ಖುಷಿ ಆಯಿತು ಹೀರೋ ಅವ್ರನ್ನ ನೋಡಿದಾಗ. ಪ್ರಭಾಕರ್ ಅವರೇ ಜ್ಞಾಪಕ ಬಂದರು. ಶುಭವಾಗಲಿ ಅವ್ರಿಗೆ. ಮತ್ತು ಹೀರೋಯಿನ್ನು ಮತ್ತು ಶ್ರುತಿ ಮೇಡಮ್ ಅವರು ಭಾಳ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಸಂಪೂರ್ಣವಾಗಿ ಒಂದು ಚಿತ್ರ, ಒಂದು ಮಗು ಯಾವ ವಾತಾವರಣದಲ್ಲಿ ಬೆಳೆದ್ರೆ ತನ್ನ ಜೀವನವನ್ನು ಹೇಗೆ ರೂಪಿಸ್ಕೊಳ್ತಾರೆ ಅನ್ನುವಂಥದ್ದನ್ನು ಭಾಳ ಅದ್ಭುತವಾಗಿ ಈ ಚಿತ್ರದಲ್ಲಿ ತೋರಿಸಿದ್ದಾರೆ ಡೈರೆಕ್ಟ್ರು. ಮತ್ತು ತದನಂತರ ಕ್ರೌರ್ಯ ಜಾಸ್ತಿ ಆದಾಗ ಮನುಷ್ಯ ಯಾವ ರೀತಿ ನಡ್ಕೊಳ್ತಾನೆ, ತನ್ನ ಒಂದು ಮನಸ್ಥಿತಿಯನ್ನು ಯಾವ ರೀತಿ ಕಳ್ಕೊತಾನೆ ಅನ್ನುವಂಥದ್ದನ್ನು ಭಾಳ ಅದ್ಭುತವಾಗಿ ನಿರೂಪಣೆಯನ್ನು ತೋರಿಸ್ಕೊಟ್ಟಿದ್ದಾರೆ ಈ ಚಿತ್ರದಲ್ಲಿ. ಹಾಗಾಗಿ ಸಂಪೂರ್ಣ ಚಿತ್ರ ಭಾಳ ಚೆನ್ನಾಗಿದೆ. ಒಳ್ಳೆಯದಾಗಲಿ, ಶುಭವಾಗಲಿ ಈ ಚಿತ್ರಕ್ಕೆ. ಎಲ್ಲರೂ ಕನ್ನಡ ಚಿತ್ರಗಳನ್ನು ಚಿತ್ರಮಂದಿರಕ್ಕೆ ಬಂದು ನೋಡಿ ಅಂತೇಳಿ ನಾನು ಎಲ್ಲರಲ್ಲೂ ವಿನಂತಿ ಮಾಡ್ಕೊಳ್ತೇನೆ. ಒಂದು ಒಳ್ಳೆಯ ಮೆಸೇಜ್ ಇದೆ. ಶುಭವಾಗಲಿ ಸಂಪೂರ್ಣ ಚಿತ್ರತಂಡಕ್ಕೆ, ಶುಭವಾಗಲಿ.
ಆಮೇಲೆ ಕಿಟ್ಟಿಯವ್ರಾಗ್ಬೋದು, Shruti ma'am, wow, super acting. And Sudhi, ಎಲ್ಲರೂ. ನಾನು ಡೈರೆಕ್ಟ್ರ್ ಬಗ್ಗೆ ಹೇಳಲೇಬೇಕು. ಡೈರೆಕ್ಟ್ರು ಎಮೋಷ್ನಲ್ನ ತುಂಬ ಅಚ್ಚುಕಟ್ಟಾಗಿ ಹಿಡಿದಿದ್ದಾರೆ ಅಂತ ಹೇಳ್ಬೋದು. ತುಂಬ ಟಚಿಂಗ್ ಸೀನ್ಸ್ಗಳಿದೆ. ಸೊ ಸಿನಿಮಾ ಈ ಸಿನಿಮಾನ ಸಿನಿಮಾ ಥಿಯೇಟಲ್ಲೇ ಬಂದು ಎಕ್ಸ್ಪೀರಿಯನ್ಸ್ ಮಾಡಿ, ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. Thank you.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಆ, ಮಾದೇವ ಬಗ್ಗೆ ಮಾತಾಡೋದಾದರೆ ತುಂಬ ತುಂಬ ಚೆನ್ನಾಗಿರೋ ಮೂವಿ. ಎಲ್ಲರೂ ಒಬ್ಬೊಬ್ಬರು ಆರ್ಟಿಸ್ಟೂ ಒಬ್ಬೊಬ್ಬರು ಒಂದು ಎಂಟ್ರಿಗೂ ವಾವ್ ಅನಿಸುತ್ತೆ. ಎಕ್ಸ್ಪೆಷಲಿ ನಮ್ಮ ಟೈಗರ್ ಭಯ್ಯ ಲಾಸ್ಟ್ ಸೀನ್ಸ್ ಅಂತೂ ಹೇಳೋಂಗಿಲ್ಲ ಅಂತ ಹೇಳಿದ್ದಾರೆ. ವಂಡರ್ಫುಲ್, ನೋಡಿದ್ರೆ ತುಂಬ ವಾವ್ ಅನಿಸುತ್ತೆ. ಶ್ರುತಿ ಮ್ಯಾಮ್ ಬಗ್ಗೆ ಮಾತಾಡೋಷ್ಟು ದೊಡ್ಡವ್ ನಾನಲ್ಲ, but Shruti madam wow, wonderful ಅನಿಸುತ್ತೆ. ಒಬ್ಬೊಬ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಸುದಿ, ಕಿಟಿ ಸರ್ ಸೂಪರ್, ಎಲ್ಲರೂ ಚೆನ್ನಾಗಿ ಸಖತ್ತಾಗಿ ಬಂದಿದೆ. All the best Madeva. ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ನಾವು ವಂಡರ್ಫುಲ್ ಮೂವಿನೇ ಮಾಡಿದ್ದೀವಿ. ಕನ್ನಡದಲ್ಲಿ ಹಂಗೆ ಹಿಂಗೆ ಅಂತ ನಾವು ವಂಡರ್ಫುಲ್ ಮೂವಿನೇ ಮಾಡಿದ್ದೀವಿ. ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ. ಈ ಥರ ಒಳ್ಳೊಳ್ಳೆ ಸಿನಿಮಾನ ಪ್ರೋತ್ಸಾಹಿಸಿದ್ರೆ ಇನ್ನೂ ಹೆಚ್ಚು ಮೂವಿಗಳನ್ನ ನಮ್ಮವರು ತುಂಬ ಚೆನ್ನಾಗಿ ಆಚೆ ಮಾಡೋಕ್ಕೆ ಸಾಧ್ಯ. All the best Madeva.
Madeva movie producer Keshav sir ನಂಬಿಟ್ಟು, ಆ, ಒಂದು ಮೂವಿಗೆ ಪ್ರೊಡ್ಯೂಸರ್ ತುಂಬ ಇಂಪಾರ್ಟೆಂಟ್. ಸೊ ಈ ಮೂವಿಲಿ ಏನೇನು ಬೇಕು ಆರ್ಟಿಸ್ಟ್ಗಿರ್ಬೋದು, entire technicians, cinematography, music director Naveen Reddy ಅವರು ತುಂಬ ತುಂಬ ಒಳ್ಳೆ ಕತೆ ಬರೆದಿದ್ದಾರೆ. ಪವರ್ ಹೌಸ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಆ, vinod Prabhakar ಅವ್ರ ಬಗ್ಗೆ ಆ, ಈ ಫಿಲಮ್ ನಂತರ ಮೇ ಬಿ ಒಂದು ಮಾಸ್ ಹೀರೋ ಅಂತ ಹೇಳ್ಬೋದು. ಆ, ಯಾಕೆಂದರೆ ಅಷ್ಟು ಚೆನ್ನಾಗಿ ಈ ಕ್ಯಾರೆಕ್ಟರ್ಲಿ ಇನ್ವಾಲ್ವ್ ಆಗಿ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. I felt really like after Darshan sir ನಾನು ಬಂದು vinod Prabhakar ಅವ್ರನ್ನ ಈ ಥರ ಒಂದು ದೊಡ್ಡ ಸ್ಕ್ರೀನಲ್ಲಿ ನೋಡಿದ್ದು. ಆ, Sonal ಜನರಲಿ ಹೀರೋಯಿನ್ಸ್ಗೆ ಸ್ವಲ್ಪ ಕಡಿಮೆ ರೋಲ್ಸ್ ಇರುತ್ತೆ ಯಾವಾಗಲೂ, but based on her like ಏನೋ ವೆರಿ ಎಮೋಷ್ನಲ್, ತುಂಬ ಎಮೋಷ್ನಲ್ ಆಗಿ ತುಂಬ ಚೆನ್ನಾಗಿ ಒಂದು ತೊಗೊಂಡೋಗಿದ್ದಾರೆ. ಖಂಡಿತ ಮಕ್ಕಳು ಖಂಡಿತ ಬರಬೇಕು. ಒಂದು ಮಗು ಮಾಡಿದೆ, ಅದು ಡೈರೆಕ್ಟರ್ ಅವರು ಮಗು ಅಂತ ಕೇಳ್ಪಟ್ಟೆ. ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಅಚ್ಯುತ ಸರ್ ಜೊತೆ ವರ್ಕ್ ಮಾಡಿದ್ದೀನಿ ನಾನು ಬದ್ಮಾಶ್ ಫಿಲಮಲ್ಲಿ. ಸೊ ಅವರು ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಪ್ರತಿಯೊಂದು ಸ್ಟೂಡೆಂಟ್ಸ್ ಬಂದು ಈ ಫಿಲಮ್ ನೋಡಬೇಕು, ಯಾಕಂದರೆ ಇದರಲ್ಲಿ ತುಂಬ ಒಳ್ಳೆ ಮೆಸೇಜ್ ಇದೆ. ಖಂಡಿತ entire team Madeva power house performance ಅಂತ ಹೇಳ್ಬೋದು. ಗುಡ್.
ಗೆಳೆಯನ್ ಸಿನಿಮಾ, ಈ ಮತ್ತೊಬ್ಬ ಗೆಳೆಯ ನವೀನ್ ರೆಡ್ಡಿ ನಿರ್ದೇಶಕರು, ಇಬ್ಬರು ಕಾಂಬಿನೇಷನಲ್ಲಿ ಬಂದಿರುವಂಥ ಸಿನಿಮಾ ಮಾದೇವ. ಮಾದೇವನ ಬಗ್ಗೆ ಹೇಳಬೇಕು ಅಂದರೆ ಮಾತುಗಳು ಸಾಕಾಗಲ್ಲ. ಯಾಕಂದರೆ ಈ ಇಡೀ ಸಿನಿಮಾ ಬಂದು ಒಂದು ಎಮೋಷನ್ಸ್ ಮೇಲೆ ಇರುವಂಥ ಒಂದು ಸಿನಿಮಾ. ಭಾಳ ಖುಷಿಯಾಗುವಂಥ ವಿಚಾರ, ಪ್ರತಿಯೊಬ್ಬರು ಕಲಾವಿದರು, ಅಚ್ಯುತ್ ಸಾರ್ ಇರ್ಬೋದು, ಶ್ರುತಿ ಮೇಡಮ್ ಇರ್ಬೋದು, ಮಹಾರಾಷ್ಟ್ರ ಮೇಡಮ್ ಇರ್ಬೋದು, sonal ಅವರು ಇರ್ಬೋದು, ಪ್ರತಿಯೊಬ್ಬರು ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಇಡೀ ಚಿತ್ರದ ಕತೆ ಏನು ಸಾಗ್ತಾ ಹೋಗುತ್ತೆ, ನಿಮ್ಮನ್ನು ಆವರಿಸ್ತಾ ಹೋಗುತ್ತೆ ಸಿನಿಮಾ. ಗೆಳೆಯ, ಈ ಸಿನಿಮಾ ಇಲ್ಲಿವರೆಗೂ ಒಂದು ಲೆಕ್ಕ, ಈ ಸಿನಿಮಾ ಬಂದಮೇಲೆ ಇನ್ನೊಂದು ಲೆಕ್ಕ. ಗುಡ್ ಲಕ್ ಗೆಳೆಯ, ಒಳ್ಳೇದಾಗಲಿ. ವಿನೋದ್, ಲವ್ you. ತುಂಬ ಚೆನ್ನಾಗಿ ಬೇರೆ ಒಂದು ಝೋನರಲ್ಲಿ ಕಾಣಿಸ್ತಿದ್ಯಾ, ಭಾಳ ಖುಷಿ ಆಗುತ್ತೆ. ರೆಡ್ಡಿ, ಅದ್ಭುತವಾಗಿ ನಿರ್ದೇಶನ ಮಾಡಿದ್ಯಾ ನೀವು.
ರೆಡ್ಡಿ ಸರ್ ತುಂಬ ಚೆನ್ನಾಗಿ ಅದ್ಭುತವಾಗಿ ನರೇಟ್ ಮಾಡಿದ್ದಾರೆ. ಒಂದೊಂದು ಸೀನಲ್ಲೂ ಆ ಎಮೋಷನ್ ತುಂಬಿದೆ, ಅಷ್ಟು ಬ್ಯೂಟಿಫುಲ್ ಆಗಿದೆ ಬ್ಯಾಕ್ಗ್ರೌಂಡ್ ಕೂಡ. ಆ್ಯಂಡ್ ವಿನೋದ್ ಸರ್ ಬಗ್ಗೆ ಹೇಳಬೇಕು ಅಂದರೆ is a versatile actor. Vinod sir, Nisha ma'am ತುಂಬ ವರ್ಷಗಳಿಂದ ನಂಗೆ ಆತ್ಮೀಯರು, ಫ್ಯಾಮಿಲಿಗಿಂತ ಹೆಚ್ಚು ಅಂತಲೇ ಹೇಳ್ಬೋದು. ಅವ್ರು ಇಷ್ಟು ದಿನ ಮಾಡ್ಕೊಂಡು ಬಂದಿರೋದ ಸಿನಿಮಾಗಳೇ ಒಂದಾದರೆ ಈ ಮಾದೇವ ಸಿನಿಮಾನೇ ಇನ್ನೊಂದು ಥರ ಇದೆ. ಅಷ್ಟು ಅದ್ಭುತವಾಗಿ ಒಬ್ಬ ಕಲಾವಿದನಾಗಿ, ಒಬ್ಬ ನಟ ರಾಕ್ಷಸನಾಗಿ ಆ್ಯಕ್ಟ್ ಮಾಡಿರುವಂಥ ಒಂದು ಸಿನಿಮಾ ಅಂತಲೇ ಹೇಳ್ಬೋದು. ಹಾಗೆ ಈ ಸಿನಿಮಾ ನೋಡ್ತಿರ್ಬೇಕಾದ್ರೆ ಕಾಡಿನ ರಾಜ vinod Prabhakar, ಕಾಡಿನ ರಾಜ ಪ್ರಭಾಕರ್ ಸರ್ ಅವರು ಏನು ಆ್ಯಕ್ಟ್ ಮಾಡಿದ್ದಾರೆ, ಆ ಒಂದು ಉಗ್ರತನ ನಮ್ಮ vinod Prabhakar ಸರ್ ಮುಖದಲ್ಲೂ ಕೂಡ, ಆ ಒಂದು ಆ್ಯಕ್ಟಿಂಗಲ್ಲಿ ಕೂಡ ಕಾಣಿಸ್ತು. ಅಷ್ಟು ಅದ್ಭುತವಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ನಂಗಂತೂ ಬಹಳ ಇಷ್ಟ ಆಯಿತು. ಆ್ಯಂಡ್ ರಾಬರ್ಟ್ ಜೋಡಿನ ತೆರೆ ಮೇಲೆ ನೋಡಬೇಕು ಅಂತ ಬಹಳಷ್ಟು ಜನಕ್ಕೆ ತುಂಬ ಕಾತ್ರದಿಂದ ಕಾಯ್ತಾ ಇದ್ರು. ಆ ಒಂದು ಕನಸು ಇವಾಗ ನನ್ಸಾಗಿದೆ, because ಅಷ್ಟು ಬ್ಯೂಟಿಫುಲ್ ಆಗಿದೆ ಆ ಒಂದು ಪೇರ್. sonal ಅವರು ಕೂಡ ಅವ್ರು ಎಷ್ಟು ಬ್ಯೂಟಿಫುಲ್ ಆಗಿದ್ದಾರೆ, ಅಷ್ಟೇ ಮುದ್ದಾಗಿ ಪರ್ಫಾರ್ಮ್ ಮಾಡಿದ್ದಾರೆ, ಅಷ್ಟೇ ಮುದ್ದಾಗಿ ಕಾಣಿಸ್ಕೊಂಡಿದ್ದಾರೆ. ಅವರ ಎಕ್ಸ್ಪ್ರೆಷನ್ಸ್ ಅಂತೂ ಒಂದೊಂದು ಸೀನಲ್ಲೂ ಬಹಳ ಅದ್ಭುತವಾಗಿದೆ. ನನಗಂತೂ ತುಂಬ ಕನೆಕ್ಟ್ ಆಗಿರೋಂಥ ಒಂದು ಪಾತ್ರ sonal ಅವ್ರದ್ದು. ಆ್ಯಂಡ್ ಆ್ಯಂಡ್ ಸ್ಟಾರ್ ಕ್ಯಾಸ್ಟಿಂಗ್ ಕೂಡ ತುಂಬ ಅದ್ಭುತವಾಗಿದೆ. ಪ್ರತಿಯೊಬ್ಬರು ತುಂಬ ಅಚ್ಚುಕಟ್ಟಾಗಿ ಅವ್ರ ಪಾತ್ರಗಳನ್ನ ನಿಭಾಯಿಸಿದ್ದಾರೆ. ಆ್ಯಂಡ್ ಶ್ರುತಿ ಮೇಡಮ್ ಪಾತ್ರ ಹೇಳಬೇಕು ಅಂದರೆ, ಇಷ್ಟು ದಿನ ನೀವೇನು ನೋಡ್ಕೊಂಡು ಬಂದಿರಿ, ಅಳಿಸ್ತಾ ಇದ್ರು, ಈ ಸಿನಿಮಾದಲ್ಲಿ ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ಬೇರೆ ಇರುತ್ತೆ. ನೀವು ಅಲ್ಲಿ ನೋಡ್ತಾ ಇದ್ರೆ ಗೊತ್ತಾಗುತ್ತೆ, ನಿಮ್ಮನ್ನ ಬೇರೆ ರೀತಿಯಲ್ಲೇ ತೊಗೊಂಡೋಗ್ತಾರೆ. ಒಟ್ಟಾರೆ ಅದ್ಭುತವಾದ cinema, cinematography, editing, music, background ಎಲ್ಲಾನು ಸಕ್ಕತ್ತಾಗಿದೆ, ತುಂಬ ಇಷ್ಟ ಆಯಿತು. ಆ್ಯಂಡ್ ಜೂನ್ ಆರನೇ ತಾರೀಕು ರಾಜ್ಯಾದ್ಯಂತ ಸಿನಿಮಾ ರಿಲೀಸ್ ಆಗ್ತಿದೆ. ದಯವಿಟ್ಟು ಸಿನಿಮಾನ ನೋಡಿ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರೂ ಸಪೋರ್ಟ್ ನಮ್ಮ ಕನ್ನಡ ಸಿನಿಮಾಗಳ ಮೇಲೆ ಬಹಳ ಇಂಪಾರ್ಟೆಂಟ್.
ಯೂಶ್ವಲಿ ನಾವು ಅನ್ಕೋತೀವಿ ಒಳ್ಳೆ ಸಿನಿಮಾ ಬರ್ತಾ ಇಲ್ಲ, ಒಳ್ಳೆ ಸಿನಿಮಾ ಬರ್ತಾ ಇಲ್ಲ, ಬೇರೆ ಭಾಷೆಗಳಲ್ಲೆಲ್ಲ ಆ ಥರ ಬರ್ತಾ ಇದೆ, ಈ ಥರ ಬರ್ತಾ ಇದೆ ಅಂತ. ಇವಾಗ ಟೈಮ್ ಬಂದಿದೆ, ಒಂದು ಒಳ್ಳೆ ಸಿನಿಮಾ ಬಂದಿದೆ ಮಾದೇವ ಅನ್ನುವಂಥದ್ದು. ಡೆಫಿನೆಟ್ ಆಗಿ ನಾವು ಕನ್ನಡಿಗರು ಈ ಸಿನಿಮಾನ ಗೆಲ್ಲಿಸಿದ್ರೆ ಇಂಥ ಹಲವಾರು ಸಿನಿಮಾಗಳು ಇನ್ನಷ್ಟು ಬರುತ್ತೆ. ಕನ್ನಡ ಚಿತ್ರರಂಗ ತುಂಬಾ ಚೆನ್ನಾಗಿ ಬೆಳವಣಿಗೆಯನ್ನು ಕಾಣುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಆಫ್ ಆಲ್ ನಮ್ಮ ಪ್ರೀತಿಯ ಹೀರೋ ಟೈಗರ್ vinod Prabhakar ಅವರು ಈ ಸಿನಿಮಾದಿಂದ ಒಂದು ರೀತಿಯಲ್ಲಿ ಆರ್ಟ್ ಆ್ಯಂಡ್ ಕಮರ್ಷಿಯಲ್ ಎರಡೂ ರೀತಿಗೂ ನಾನು ಸೈ, ಮಾಸ್ಗೂ ಸೈ, ಕ್ಲಾಸ್ಗೂ ಸೈ ಅನ್ನೋದನ್ನು ನಿರೂಪಿಸಿದ್ದಾರೆ. ಅದನ್ನು ನೀವು ಹೇಗೆ ಅನ್ನೋದನ್ನು ಸಿನಿಮಾ ನೋಡ್ಬಿಟ್ಟೇ ಗೊತ್ತಾಗೋದು. ಆ್ಯಂಡ್ sonal ಅವರು ಅಷ್ಟೇ ಭಾಳ ಮುದ್ದಾಗಿ ಕಾಣಿಸ್ತಾರೆ. ಅವರಿಬ್ಬರು ಪೇರ್ನ ನೋಡಬೇಕು ಅಂತಂದರೆ ತುಂಬ different, north pole south pole ಥರ ಇದೆ ಇದರಲ್ಲಿ. ಆದರೆ ಅದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತಂದರೆ ಅದನ್ನ ನೋಡೋಕ್ಕೂ ನೀವು ಸಿನಿಮಾ ಥಿಯೇಟ್ರಿಗೆ ಬರಬೇಕು, ಸಿನಿಮಾ ನೋಡಬೇಕು. ಶ್ರುತಿ ಅವರು ವೆರಿ ಡಿಫ್ರೆಂಟ್ ರೋಲಲ್ಲಿದ್ದಾರೆ, ಅದನ್ನ ನೋಡೋಕ್ಕೂ ನೀವು ಥಿಯೇಟ್ರಿಗೆ ಬರಬೇಕು. ಸೊ ಭಾಳಷ್ಟು ವಿಷಯಗಳಿದೆ. ಆ್ಯಂಡ್ ಒಂದು ಸೀನ್ಗೂ ಇನ್ನೊಂದು ಸೀನ್ಗೂ ತುಂಬಾ ಸಸ್ಪೆನ್ಸ್ ಕ್ರಿಯೇಟ್ ಮಾಡಿದ್ದಾರೆ ನವೀನ್ ಡೈರೆಕ್ಟ್ರ್ ಅವರು. ಸೊ ಈ ಎಲ್ಲ ಅಂಶಗಳಿರುವಂಥ ಸಿನಿಮಾನ ಗೆಲ್ಲಿಸೋದು ನಮ್ಮ ನಿಮ್ಮ ಕರ್ತವ್ಯ. ಸೊ ಮಾದೇವನ ಆರನೇ ತಾರೀಕು ಜೂನ್ ಎಲ್ಲರೂ ನೋಡೋಣ. Thank you.
Actually let legendary actors ಅಂತ ಹೇಳ್ಬೋದು. ಒಂದು Shruti ma'am, fantastic acting, she's nailed it. Next Malakshmi ma'am has nailed her role as well. ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ. sonal ಮತ್ತು vinod Prabhakar ಅವ್ರದ್ದು ವಿಷಯ ಹೇಳೋಕ್ಕೇನೆ ಇಲ್ಲ, ಇಷ್ಟು ಮುದ್ದಾಗಿದ್ದಾರೆ. They look fantastic on screens. And I think ನಾವು ಅದೇ ಇವಾಗ sonal ಹತ್ರ ಮಾತಾಡ್ತಾ ಇದೆ, ನೀವಿಬ್ಬರು ಜಾಸ್ತಿ ಆನ್ ಸ್ಕ್ರೀನ್ಸ್ ಬಂದು ಬರಬೇಕು, because I think your your pair is made for each other ಥರ. ನೆಕ್ಸ್ಟ್ ಪ್ರೊಡ್ಯೂಸ್ ಮಾಡಬೇಕು. Okay okay so that's one. And I think everybody has done justice to their role ಅಂತ ಹೇಳಬೇಕು. ಸೊ ಎಲ್ಲರಿಗೆ ಒಂದು ವಿನಂತಿ, ಸಿಕ್ಸ್ತ್ ಜೂನ್ ಸಿಕ್ಸ್ತಿಗೆ ಬಂದು ಎಲ್ಲರೂ ಪಿಕ್ಚರ್ ಥಿಯೇಟರ್ಸಿಗೆ ಬಂದು ನೋಡಿ. Thank you.
ಎಲ್ಲ ಕಲಾವಿದರು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಎಲ್ಲರೂ ಆರನೇ ಜೂನ್ ಆರನೇ ತಾರೀಕು ಎಲ್ಲರೂ ಬನ್ನಿ ಸಿನಿಮಾ ಥಿಯೇಟ್ರಿಗೆ ಪಿಕ್ಚರನ್ನು.
ನಾವು ಆ, ಮಾದೇವ ಸಿನಿಮಾ ನೋಡ್ಕೊಂಡು ಬಂದ್ವಿ. I think Madeva cinema team ನನಗೆ ತುಂಬ ವರ್ಷಗಳಿಂದ ಪರಿಚಯ. ಆ್ಯಂಡ್ ನಾನು ಯಾವಾಗ ಮಾದೇವ ಸಿನಿಮಾ ಬರುತ್ತೆ ಅಂತ ವೇಟ್ ಮಾಡ್ತಿದ್ದೆ. ಸೊ ಇವತ್ತು I think ಅವರೆಲ್ಲ ಏನು ಹಾರ್ಡ್ ವರ್ಕ್ ಮಾಡಿರೋದಕ್ಕೆ ಆ್ಯಂಡ್ ಅವರ ಪೇಷನ್ಸ್ಗೆ ಇವತ್ತು I think ತೆರೆ ಮೇಲೆ ಅದು ಕಾಣಿಸ್ತಾ ಇದೆ. ಆ್ಯಂಡ್ ಒಬ್ಬರು ಪರ್ಫಾರ್ಮೆನ್ಸ್ ಬಗ್ಗೆ ನಾನು ಮಾತಾಡೋಕ್ಕಾಗಲ್ಲ, because ಎಲ್ಲರೂ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. I think performance ಮಾತಾಡೋಷ್ಟು ದೊಡ್ಡೋಳು ನಾನಲ್ಲ, ಬಟ್ sonal ಮ್ಯಾಮ್ ಎಷ್ಟು ಮುದ್ದಾಗಿ ಕಾಣಿಸ್ತಿದ್ದಾರೆ ಅಂದರೆ, I think ನಮ್ಮ ಕನ್ನಡ ಇಂಡಸ್ಟ್ರಿಗೆ ಈ ಥರ ಒಂದು ಸೌತ್ ಫ್ಲೇವರ್, ಒಂದು ಮುದ್ದು ಮುದ್ದಾಗಿರೋ ಹುಡುಗಿ ಬಂದ ಬಂದಿರೋ ಥರ ಅನಿಸ್ತಾ ಇದೆ. ಸೊ sonal ಮ್ಯಾಮ್ ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾರೆ, ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆ್ಯಂಡ್ ವಿನೋದ್ ಸರ್ ಬಗ್ಗೆ ಏನು ಹೇಳೋಕೆ ಇಲ್ಲ, because I think ಈ ಸಿನಿಮಾ ಮೂಲಕ ಅವ್ರು ಇನ್ನೊಂದು ಜಾನರ್ ಥರ ಕಾಣಿಸ್ತಾ ಇದ್ದಾರೆ. ಆ್ಯಂಡ್ ನಾವು ತಮಿಳ್, ತೆಲುಗು ಸಿನಿಮಾ ಎಲ್ಲ ಹೋಗಿ ನೋಡ್ತೀವಿ, ಬಟ್ ನಮ್ಮ ಕನ್ನಡ ಸಿನಿಮಾನ ಫಸ್ಟ್ ಹೋಗಿ ನೋಡಬೇಕು, because ಇದು I think ಒಂದು ನೆಕ್ಸ್ಟ್ ಲೆವೆಲ್ಗಿದೆ. ಸೊ ದಯವಿಟ್ಟು ಎಲ್ಲರೂ ಹೋಗಿ ಕನ್ನಡ ಸಿನಿಮಾನ, ಮಾದೇವ ಸಿನಿಮಾನ ಜೂನ್ ಸಿಕ್ಸ್ ಥಿಯೇಟರಲ್ಲೇ ನೋಡಿ. ಆ್ಯಂಡ್ ಇಡೀ ತಂಡಕ್ಕೆ all the very best. And Shruti ma'am has nailed it. ಪ್ರತಿಯೊಂದು ಕ್ಯಾರೆಕ್ಟರ್ಸು ತುಂಬ ಚೆನ್ನಾಗಿ ಮಾಡಿದ್ದಾರೆ. All the very best to team Madeva. ಎಲ್ಲರೂ ದಯವಿಟ್ಟು ಸಿನಿಮಾನ ಥಿಯೇಟರಲ್ಲೇ ಬಂದು ನೋಡಿ. ಆ್ಯಂಡ್ ಇನ್ನಷ್ಟು ಹೆಚ್ಚೆಚ್ಚು ಕನ್ನಡ ಸಿನಿಮಾಗೆ ನೀವು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. So don't miss to watch Madeva on June sixth. Thank you.